ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಆದಿ ಜಾಂಬವಂತ ಕುಲಬಾಂಧವರೇ, ಇವಾಗ ಹೇಳೋದೇನಂದ್ರೆ, ಈ ವಿಷಯ ತಿಳಿಸೋದೇನಂದ್ರೆ, ಜಾತಿ ಗಣತ ಜಾತಿ ಗಣತ ಬರ ಬಂದಿದ್ದಕ್ಕೆ ಈ MULBAGAL ತಾಲೂಕು ಹೋಬಳಿ ವೈಸು ಹೋಬಳಿ ಕಮಿಟಿ ಮಾಡೋಕ್ಕೆ ನಾವು ಇವತ್ತು ಎಲ್ಲ ಸೇರಿ ಮಾತಾಡ್ತಾ ಇದ್ದೀವಿ. ಅದಕ್ಕೆ ಹೋಬಳಿ ವೈಸು ಐದು ಹೋಬಳಿ ವೈಸ್ ಯಾರ್ಯಾರು ಮಾಡಿದ್ದೀವಿ ಅಂದರೆ, ಫಸ್ಟ್ ಆವಣಿ ಹೋಬಳಿ ಸಿ ಆರ್ ಪಿ ವೆಂಕಟೇಶಣ್ಣ, ಆಮೇಲೆ ವಕೀಲರು ಜಯಣ್ಣ ಅನಕ, ಆಮೇಲೆ ವೆಂಕಟರಾಮಣ್ಣ, ಶೇಷಪ್ಪ, ಕೃಷ್ಣಪ್ಪ, ನಾರಾಯಣಸ್ವಾಮಿ, ಎಂ ವೆಂಕಟರಾಮ, ಇವ್ರನ್ನ ಆವಣಿ ಹೋಬಳಿಗೆ ಮಾ ಕಮಿಟಿ ಮಾಡಿದ್ವಿ. ಎರಡನೇದು ದುಕ್ಸಂದ್ರ ಹೋಬಳಿ ಎಂ ವೆಂಕಟರಾಮ, ಸುಬ್ರಹ್ಮಣಿ, ರವಿ, ಮಂಜುನಾಥ್, ನಾಗರಾಜ್, ದುಕ್ಸಂದ್ರ ಹೋಬಳಿಗೆ ಇವ್ರನ್ನ ಕಮಿಟಿ ಮಾಡಿದ್ವಿ. ಬೈರಕೂರು ಹೋಬಳಿ ಆವಲಪ್ಪ, ಬ್ಯಾಡಲ್ಲಿ ರೆಡ್ಡಪ್ಪ, ಎಂ ವೆಂಕಟೇಶ್, ಸಿ ವೆಂಕಟರಾಮ, ವೆಂಕಟೇಶಪ್ಪ, ಕಾಡೇಲಿ, ಬೈರಕೂರು ಹೋಬಳಿ ಮಾಡಿದ್ವಿ. ಹೋಬಳಿ K Munigangaiah, R Nagaraj, M R P, Venukumar, Ramesh, N Srinivas, R Shankara, Narayanaswamy ಇವ್ರನ್ನ ಮಾಡಿದ್ವಿ. ಹೋಬಳಿ R Chalapathi, Satish, M R P, M Venkatesh, Gayatri press ವೆಂಕಟೇಶಣ್ಣ, ಹನುಮಂತಯ್ಯ, ವೆಂಕಟೇಶಪ್ಪ, ಸಂತೋಷ್ ಕುಮಾರ್. ಈ ಐದು ಹೋಬಳಿಗೆ ಇಷ್ಟು ಜನನು ನಾವು ಕಮಿಟಿ ಮಾಡಿದ್ವಿ. ಅವರು ಜವಾಬ್ದಾರಿ ಇಟ್ಕೊಂಡು ಆ ಕಮಿಟಿಯನ್ನು ಜನಗಣತಿಯನ್ನು ಹಳ್ಳಿ ಹಳ್ಳಿ ಹೋಗಿ ವಿಚಾರಿಸಬೇಕು, ಮಾಡಿಸ್ಬೇಕು. ಆ ಜವಾಬ್ದಾರಿ ಕೊಟ್ಟಿದ್ವಿ.
ಏನು ಈಗಲೇ ನಮ್ಮ ಮುನಿಗಂಗೆ ಅವರು ಹೇಳ್ದಂಗೆ ನಮ್ಮ ರಾಜ್ಯಾದ್ಯಂತ ಒಳಮೀಸಲಾತಿ ಬಗ್ಗೆ ತಿಳಿಸಿದ ಹೋಬಳಿ ವೈಸು ನಾವು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿ ಬಗ್ಗೆ ನಮ್ಮ ಮುನಿಗಂಗಯ್ಯ ಅವರು ಪೂರ್ಣವಾಗಿ ಹೆಸರು ಹೋಬಳಿ ಟೈಪು ಲೀಡರ್ ಮಾಡಿದ್ದೀವಿ. ಅದೇ ರೀತಿ ಆ ಕಮಿಟಿ ಇರೋ ಮೆಂಬರ್ಸ್ನ ಪದಾಧಿಕಾರಿಗಳನ್ನ ಮುಂದಿನ ದಿನಗಳಲ್ಲಿ ಏನು ಮಾರ್ಚ್ ಹದಿನೈದು ಐದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತಲ್ಲ, ಸಮೀಕ್ಷೆ ಮಾಡ್ತೀವಲ್ಲ, ಅದರಲ್ಲಿ ಎಲ್ಲ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇದ್ದೀನಿ.